S M Krishna ಜೀವನ ಚರಿತ್ರೆಯ ಪುಸ್ತಕ ಇವತ್ತು ಅನಾವರಣವಾಗಿದೆ. ಪುಸ್ತಕದಲ್ಲಿ ಒಂದಿಷ್ಟು ಸ್ಫೋಟಕ ಮಾಹಿತಿ ಇದೆ. ಅದರಲ್ಲೂ ದೇವೇಗೌಡರ ರಾಜಕೀಯದ ಬಗ್ಗೆ ಅದರಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಸೊ ಈ ನ್ಯೂಸ್ ಏಟೀನ್ ಕನ್ನಡದಲ್ಲೇ ಸ್ವಲ್ಪ ದಿನದ ಹಿಂದೆ ನಾವೊಂದು ವಿಚಾರವನ್ನ ರಿವೀಲ್ ಮಾಡಿದ್ವಿ. ಅದು ಕಾಂಗ್ರೆಸ್ ಪಕ್ಷವನ್ನ ಸೇರೋದಕ್ಕೆ ಎರಡೆರಡು ಬಾರಿ ದೇವೇಗೌಡರು ಹೊರಟಿದ್ರು ಅನ್ನೋದನ್ನ ಖುದ್ದಾಗಿ ಕೃಷ್ಣ ಅವರೇ ಅದರಲ್ಲಿ ಹೇಳ್ಕೊಂಡಿದ್ರು. ಆ ಪುಸ್ತಕದಲ್ಲಿ ಉಲ್ಲೇಖ ಆಗಿದೆ ಅಂತ. ಆ ಪುಸ್ತಕ ಇವತ್ತು ಲೋಕಾರ್ಪಣೆ ಆಗಿದೆ. ಇನ್ನೊಂದಿಷ್ಟು ರಾಜಕೀಯ ರಹಸ್ಯಗಳು ದೇವೇಗೌಡರಿಗೆ ಸಂಬಂಧಪಟ್ಟಿದ್ದು ಉಲ್ಲೇಖ ಆಗಿದೆ ಅದರಲ್ಲಿ. ಎಚ್ ಡಿ ಡಿ ಪ್ರಧಾನಿ ಆಗಿದ್ ಹೆಂಗೆ, ಮಾಜಿ ಆಗಿದ್ ಹೆಂಗೆ, ಗೌಡ್ರು ಪ್ರಧಾನಿ ಸ್ಥಾನವನ್ನ ಕಳ್ಕೊಂಡಿದ್ ಹೆಂಗೆ, ಎಲ್ಲವೂ ಕೂಡ ಸ್ಮೃತಿ ವಾಹಿನಿ ಅನ್ನೋ ಪುಸ್ತಕದಲ್ಲಿ ಇಂಚಿಂಚೂ ಇದೆ. ಇದನ್ನ ಎಸ್ ಎಂ ಕೃಷ್ಣ ಅವರೇ ಹೇಳ್ಕೊಂಡಿರೋದು. ಗೌಡ್ರು ಪ್ರಧಾನಿಯಾಗಿದ್ದು ಕಾಂಗ್ರೆಸ್ ಬೆಂಬಲದಿಂದ, ಆದ್ರೆ ಎಐಸಿಸಿ ಅಂದಿನ ಅಧ್ಯಕ್ಷರ ವಿರುದ್ಧವೇ ಅವರು ಸ್ಕೆಚ್ ಹಾಕಿದ್ರು. ಪ್ರಧಾನಿಯಾಗಿದ್ದ ದೇವೇಗೌಡರಿಂದ ಒಂದು ಸೀಕ್ರೆಟ್ ಸ್ಕೆಚ್ ಆ ಸಂದರ್ಭದಲ್ಲಿ ನಡೆದಿತ್ತಂತೆ. ಅದಾದ್ಮೇಲೆ ಏನಾಯ್ತು, ಎಐಸಿಸಿ ಅಂದಿನ ಅಧ್ಯಕ್ಷ ಸೀತಾರಾಮ್ ಕೇಸರಿ ವಿರುದ್ಧ ಸಿಬಿಐ ಅಸ್ತ್ರ ಬಳಕೆ ಆಯ್ತು. ಸೀತಾರಾಮ್ ಕೇಸರಿ ವಿರುದ್ಧ ಸಿಬಿಐ ತನಿಖೆಗೆ ನಿರ್ಧಾರವನ್ನ ಮಾಡ್ಕೊಂಡಿದ್ರಂತೆ. ಸಿಬಿಐ ಅಸ್ತ್ರ ಮೂಲಕ ಕುರ್ಚಿಯನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ದೇವೇಗೌಡರು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರಂತೆ. ಇಲ್ಲಿ ಕಾಂಗ್ರೆಸ್ನ ಸಹಾಯದಿಂದನೇ ಪ್ರಧಾನಿ ಕುರ್ಚಿಯನ್ನ ಅಲಂಕರಿಸಿದ್ರು ಕೂಡ ಫೈನಲಿ ಎಐಸಿಸಿ ಅಧ್ಯಕ್ಷರಿಗೆ ಸ್ಕೆಚ್ ಅನ್ನ ಗೌಡ್ರು ಹಾಕಿದ್ರು ಅಂತ ಆ ಪುಸ್ತಕದಲ್ಲಿ ಉಲ್ಲೇಖ ಇದೆ. ದೇವೇಗೌಡರು ಆ ಟೈಮ್ ನಲ್ಲಿ ಇಷ್ಟೆಲ್ಲ ಪ್ಲಾನ್ ಮಾಡಿದ ಗೊತ್ತಾದ ತಕ್ಷಣ ಕೇಸರಿ ಅವರು ಕೆಂಡಾಮಂಡರಾಗ್ತಾರೆ. ದೇವೇಗೌಡರ ನಡೆ ವಿರುದ್ಧ ಅವರು ಸಿಟ್ಟು ಮಾಡ್ಕೊಳ್ತಾರೆ. ನೇರವಾಗಿ ರಾಷ್ಟ್ರಪತಿ ಭವನಕ್ಕೆ ತೆರಳಿದ್ರಂತೆ ಆ ಸಂದರ್ಭದಲ್ಲಿ ಸೀತಾರಾಮ್ ಕೇಸರಿ ಅವರು. ಜನತಾದಳ ನೇತೃತ್ವದ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ರಲ್ಲ, ಅದನ್ನ ವಾಪಸ್ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಒಂದು ಪತ್ರವನ್ನ ಕೊಟ್ರಂತೆ ಅವರು ಆ ಸಂದರ್ಭದಲ್ಲಿ. ಏನೋ ಕೈ ಕಾರ್ಯಕಾರಿ ಸಮಿತಿ ಸಭೆ ಒಪ್ಪಿಗೆಯೂ ಇಲ್ಲದೆ ಕ್ರಮವನ್ನ ಕೈಗೊಳ್ಳಬೇಕು ಅಂತ ರಾಷ್ಟ್ರಪತಿ ಭೇಟಿ ಸಂದರ್ಭದಲ್ಲಿ ಅವರು ಮನವಿಯನ್ನ ಮಾಡ್ಕೊಳ್ತಾರೆ. ರಾಷ್ಟ್ರಪತಿಗಳ ಭೇಟಿ ಬಳಿಕ ಕಾರ್ಯಕಾರಿ ಸಮಿತಿ ಒಪ್ಪಿಗೆಯನ್ನ ಸೂಚಿಸುತ್ತೆ. ಬಳಿಕ ದೇವೇಗೌಡರು ಪ್ರಧಾನಿ ಸ್ಥಾನವನ್ನ ಕಳ್ಕೊಂಡ್ರು ಅಂತ ಪುಸ್ತಕದಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ಯಾವ ರೀತಿ ಆ ಪ್ರಧಾನಿ ಸ್ಥಾನವನ್ನ ಅಲಂಕರಿಸಿದ್ರು, ಅದಾದ್ಮೇಲೆ ಅವರು ರಾಜಕೀಯವಾಗಿ ಏನೆಲ್ಲ ಸ್ಕೆಚ್ ಹಾಕೊಂಡ್ರು, ಎಲ್ಲವೂ ಕೂಡ ಸ್ಮೃತಿ ವಾಹಿನಿಯಲ್ಲಿ ಉಲ್ಲೇಖ ಆಗಿದೆ. ಇನ್ನು ಈ ಪುಸ್ತಕದಲ್ಲಿ ಇಂದಿರಾ ಗಾಂಧಿ ಹಾಗೇನೆ ಸೋನಿಯಾ ಅವರನ್ನ ಎಸ್ ಎಂ ಕೃಷ್ಣ ಹೊಗಳಿದ್ದಾರೆ. ಆದ್ರೆ ಸದ್ಯಕ್ಕೆ ಅವರು ಬಿಜೆಪಿ ಪಕ್ಷದಲ್ಲಿ ಇರೋದು. ಆದ್ರೆ ಕಾಂಗ್ರೆಸ್ ತೊರೆದು ಬಿಜೆಪಿ ಯಾತಕ್ಕೋಸ್ಕರ ಸೇರ್ಪಡೆಯಾದ್ರು ಅನ್ನೋ ಬಗ್ಗೆ ಮಾತ್ರ ಈ ಪುಸ್ತಕದಲ್ಲಿ ಯಾವುದೇ ಉಲ್ಲೇಖ ಇಲ್ಲ.
ಕೃಷ್ಣ.
ಬೀಸಿ ಬಾರೆ ಸೋಬಾನ ಎನ್ನೀರೇ ಸೋ ಎನ್ನೀರೇ ಸೋಬಾನ ಎನ್ನೀರೇ ಸೋ ಎನ್ನೀರೇ ಸೋಬಾನ ಎನ್ನೀರೇ ಕಲ್ಯಾಣವೇ ಸೀತೆ.
ಒಂದು ಲಂಬಿತವಾದಂಥ ಭಾಷಣ ಮಾಡ್ತಕ್ಕಂಥದ್ದು ಅಷ್ಟು ಸಮಂಜಸ ಅಲ್ಲ ಹಾಗೆ ಅಂತೇಳಿ ನಾನು ಭಾವನೆ ಮಾಡ್ತೇನೆ. ಆ ಕಾರಣ ಆ ಕಾರಣ ನನ್ನ ಭಾಷಣ ಬಹಳ ಸಣ್ಣದಾಗಿರ್ತದೆ. ಅನ್ನತಕ್ಕಂಥ ಪೂರ್ವ ಸೂಚನೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ನನ್ನ ಜೀವನದ ಉದ್ದಕ್ಕೂ ನೂರಾರು ಘಟನೆಗಳು, ಆರು ನೂರಾರು ಘಟನೆಗಳ ಒಟ್ಟಾರೆ ಒಂದು ಪರಿಶ್ರಮ ನಿಮ್ಮ ಮುಂದೆ ನಿಂತಿದೆ. ನನ್ನ ಪೂಜ್ಯ ತಂದೆಯವರು ಸಾವಿರದ ಒಂಬೈನೂರ ಇಪ್ಪತ್ತು, ಮೂವತ್ತು, ನಲವತ್ತರ ದಶಕಗಳಲ್ಲಿ ಮಾಡಿದಂಥ ಹಲವಾರು ಕಾರ್ಯಕ್ರಮಗಳು ಇಂದಿಗೂ ಕೂಡ ಪ್ರಸ್ತುತ ಅಂತಕ್ಕಂಥದ್ದು ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಸಾವಿರದ ಒಂಬೈನೂರ ಮೂವತ್ತನೇ.
ಇದು ಸ್ಮೃತಿ ವಾಹಿನಿ ಪುಸ್ತಕ ಲೋಕಾರ್ಪಣೆ ಸಂದರ್ಭದಲ್ಲಿ ಎಸ್ ಎಂ ಕೃಷ್ಣ ಅವರು ಮಾತಾಡಿರೋದು. ಇದು ಎಸ್ ಎಂ ಕೃಷ್ಣ ಅವರ ಜೀವನ ಚರಿತ್ರೆಯ ಪುಸ್ತಕ. ಈ ಉಲ್ಲೇಖ ಏನೇನಿದೆ ಪುಸ್ತಕದಲ್ಲಿ ಎಲ್ಲವನ್ನೂ ಕೂಡ ಖುದ್ದಾಗಿ ಎಸ್ ಎಂ ಕೃಷ್ಣ ಅವರೇ ಹೇಳ್ಕೊಂಡಿರೋದು. ಸೊ ಇದರಲ್ಲಿ ದೇವೇಗೌಡರ ಕುರಿತಾಗಿ ಒಂದಿಷ್ಟು ರಾಜಕೀಯ ರಹಸ್ಯಗಳನ್ನ ಎಸ್ ಎಂ ಕೃಷ್ಣ ಅವರು ಬಿಚ್ಚಿಟ್ಟಿದ್ದಾರೆ. ಪ್ರಮುಖವಾಗಿ ಎರಡೆರಡು ಬಾರಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ಬೇಕು ಅಂತ ದೇವೇಗೌಡರು ಆಗಿನ ಕಾಲದಲ್ಲಿ ಎಸ್ ಎಂ ಕೃಷ್ಣ ಅವರನ್ನ ಸಂಪರ್ಕ ಮಾಡಿದ್ರು ಅನ್ನೋದು ಪ್ರಮುಖ ಅಂಶ ಒಂದಾದ್ರೆ, ಇನ್ನೊಂದು ಪ್ರಧಾನಿ ಹುದ್ದೆಗೆ ಯಾವ ರೀತಿಯಾಗಿ ಏರಿದ್ರು, ಕಾಂಗ್ರೆಸ್ ಯಾವ ರೀತಿಯಾಗಿ ಸಪೋರ್ಟ್ ಅನ್ನ ಕೊಡ್ತು, ಅದಾದ್ಮೇಲೆ ಅಂದಿನ ಎಐಸಿಸಿ ಅಧ್ಯಕ್ಷರಿಗೆ ಯಾವ ರೀತಿ ಒಂದು ಸ್ಕೆಚ್ ಅನ್ನ ಹಾಕಿದ್ರು, ಸಿಬಿಐ ಅಸ್ತ್ರವನ್ನ ಪ್ರಯೋಗ ಮಾಡೋದಕ್ಕೆ ದೇವೇಗೌಡರು ಮುಂದಾಗಿದ್ರು. ಇದನ್ನ ಸಹಿಸದಂತ ಅಂದಿನ ಎಐಸಿಸಿ ಅಧ್ಯಕ್ಷರು ಸೀದಾ ಹೋಗಿ ರಾಷ್ಟ್ರಪತಿಗಳಿಗೆ ನಾವು ಬೆಂಬಲ ಕೊಡೋದಿಲ್ಲ, ವಾಪಸ್ ಪಡ್ಕೊಳ್ತೀವಿ ಅಂತ ಅಂದಮೇಲೆ ಪ್ರಧಾನಿ ಹುದ್ದೆಯನ್ನ ಕಳ್ಕೊಂಡ್ರು ದೇವೇಗೌಡರು ಅನ್ನೋ ಉಲ್ಲೇಖ ಇದರಲ್ಲಿ ಇದೆ.
ಮರಳಿ ಶಾಲೆಗೆ ಯಾಕೆ ಬರ್ಬೇಕು? ನಲಿಯೋದೆಲ್ಲಿ, ಕಲಿಯೋದೆಲ್ಲಿ? ಕೊಟ್ಟಿಗೆ ಶಾಲೆ ಕೊಳೆತು ನಾರ್ತಾ ಇದೆ. ಮುರುಕಲು ಶಾಲೆ, ಹರಕಲು ಓದು. ಇದು ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್. ರಾಜ್ಯದಾದ್ಯಂತ ಸರ್ಕಾರಿ ಶಾಲೆಯ ದುಸ್ಥಿತಿ ಯಾವ ರೀತಿಯಾಗಿದೆ? ಬೆಳಗ್ಗೆಯಿಂದಲೂ ಕೂಡ ಎಲ್ಲಾ ಭಾಗದ ಸರ್ಕಾರಿ ಶಾಲೆಗಳ ಮಾಹಿತಿಯನ್ನ, ಇಂಚಿಂಚು ಮಾಹಿತಿಯನ್ನ ನ್ಯೂಸ್ ಏಟೀನ್ ಅಲ್ಲಿ ನಾವು ಕೊಡ್ತಾನೆ ಇದ್ದೀವಿ. ಇನ್ನು ಉತ್ತರ ಕನ್ನಡ ಜಿಲ್ಲೆ ಸರ್ಕಾರಿ ಶಾಲೆಗಳೂ ಕೂಡ ಶಿಥಿಲಾವಸ್ಥೆ ತಲುಪಿಬಿಟ್ಟಿವೆ. ಶಿರಸಿ, ಕಾರವಾರದ ಎರಡು ಶೈಕ್ಷಣಿಕ ಜಿಲ್ಲೆಗಳಲ್ಲೂ ಕೂಡ ಇದೇ ಪರಿಸ್ಥಿತಿ ಇದೆ. ಇನ್ನೂರ ಇಪ್ಪತ್ತೈದು ಮಣ್ಣಿನ ಗೋಡೆಯ ಸರ್ಕಾರಿ ಶಾಲೆಗಳು ಅಲ್ಲಿವೆ. ಹೇಳಿ ಕೇಳಿ ಉತ್ತರ ಕನ್ನಡ ಭಾಗದಲ್ಲಿ ಮಳೆಗಾಲದಲ್ಲಿ ಯಾವ ರೀತಿ ಮಳೆ ಸುರಿಯುತ್ತೆ ಎಲ್ರಿಗೂ ಗೊತ್ತಿರೋ ವಿಚಾರ. ಮಣ್ಣಿನ ಗೋಡೆ ಅಂದ್ರೆ ಮಣ್ಣು ಅಫ್ಕೋರ್ಸ್ ನೀರನ್ನ ಹೀರ್ಕೊಂಡ್ಬಿಡುತ್ತೆ. ಈಗ್ಲೋ ಆಗ್ಲೋ ಬೀಳುವಂತ ಪರಿಸ್ಥಿತಿಯಲ್ಲಿ ಇದೆ. ಇವತ್ತೋ ನಾಳೆನೋ ಬೀಳುವಂತ ಸ್ಥಿತಿಯಲ್ಲಿ ಕಟ್ಟಡ ಇದೆ. ಪೋಷಕರು ಅಂತಹ ಶಾಲೆಗಳಿಗೆ ಮಕ್ಕಳನ್ನ ಕಳಿಸೋದೇ ಹೆಚ್ಚು. ಅಂತದ್ರಲ್ಲಿ ಇನ್ನೂ ಕೂಡ ಶಾಲೆಯ ಅಭಿವೃದ್ಧಿಯನ್ನ ಅಲ್ಲಿ ಮಾಡಿಲ್ಲ ಅಂದ್ರೆ ಇದಕ್ಕೆ ಏನ್ ಹೇಳ್ಬೇಕು? ಹಲವು ಬಾರಿ ಮನವಿಯನ್ನ ಮಾಡ್ಕೊಂಡ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಅಂದ್ರೆ ಶಾಲೆಯ ಅಭಿವೃದ್ಧಿಯತ್ತ ಯಾರೂ ಕೂಡ ಗಮನ ಹರಿಸಿಲ್ಲ. ನಾವೀಗ ನೋಡ್ತಾ ಇದೀವಲ್ಲ, ಆ ಮಣ್ಣಿನ ಗೋಡೆಗಳು ಎಂತ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ಅಂದ್ರೆ ಕಂಪ್ಲೀಟ್ ಆಗಿ ಶಿಥಿಲಾವಸ್ಥೆ ತಲುಪ್ಬಿಟ್ಟಿದೆ. ಈಗ್ಲೋ ಆಗ್ಲೋ ಬೀಳುವಂತ ಪರಿಸ್ಥಿತಿ ಅಲ್ಲಿದೆ, ಸಿಚುಯೇಷನ್ ನಿರ್ಮಾಣ ಆಗಿದೆ. ಇನ್ನೊಂದ್ ಕಡೆ ಆ ಮಾಡನ್ನು ಕೂಡ ಗಮನಿಸ್ತಾ ಇದೀವಿ. ಒಂದ್ ಕಡೆ ಆ ಶೀಟ್ ಅನ್ನ ಹಾಕಿದ್ದಾರೆ, ಅಲ್ಲಿ ತನಕ ದುಸ್ಥಿತಿ ತಲುಪ್ಬಿಟ್ಟಿದೆ. ಆದ್ರೆ ಯಾರು ಕೂಡ ಅದನ್ನ ರಿಪೇರಿ ಮಾಡಿಸೋ ಗೋಜಿಗಂತೂ ಹೋಗಿಲ್ಲ. ಆದ್ರೆ ಗ್ರಾಮಸ್ಥರಿರ್ಬೋದು, ಪೋಷಕರು ಹಲವಾರು ಬಾರಿ ಈ ಬಗ್ಗೆ ಮನವಿ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಅಂತೂ ಆಗಿಲ್ಲ.
ನಾವು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಶಾಲೆಗಳ ಸ್ಥಿತಿ ಬಗ್ಗೆ ಒಂದು ಡೀಟೇಲ್ ಪರಿಶೀಲನೆ ಮಾಡಿ ದುಸ್ಥಿತಿಯಲ್ಲಿರುವಂಥ ಶಾಲೆಗಳ ಪಟ್ಟಿಯನ್ನು ನಾವು ಈಗಾಗಲೇ ಪ್ರಿಪೇರ್ ಮಾಡಿದ್ದೀವಿ. ನಮ್ಮ ಗಮನಕ್ಕೆ ಬಂದಿರುವಂಥ ಮಾಹಿತಿ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎರಡುನೂರು ಎರಡುನೂರ ಇಪ್ಪತ್ತು ಶಾಲೆಗಳು ಈಗ ಸದ್ಯಕ್ಕೆ ದುಸ್ಥಿತಿಯಲ್ಲಿ ಇವೆ. ರೀಸೆಂಟ್ಲಿ ನೆರೆ ಹಾವಳಿಯಲ್ಲಿ ಶಾಲೆಗಳು ಸುಮಾರು ಕಡೆ ಡ್ಯಾಮೇಜ್ ಆಗಿಬಿಟ್ಟಿವೆ. ಅವನ್ನು ಆದ್ಯತೆ ಮೇರೆ ನಾವು ರಿಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಬಹುತೇಕ ಕಡೆ ಆಲ್ರೆಡಿ ಮೇಲ್ಛಾವಣಿ ಆ್ಯಂಡ್ ಗೋಡೆಗಳ ದುರಸ್ತಿ ಮಾಡಿದ್ದೀವಿ. ಬಟ್ ಒಂದು ಪ್ರಪೋಸಲ್ ನಮ್ಮಿಂದ ಸ್ಟೇಟ್ ಗೌರ್ಮೆಂಟ್ಗೆ, ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ ಈಗಾಗಲೇ ಹೋಗಿದೆ. ಅದರಲ್ಲಿ ನಾವು ಹೊಸ ಕಟ್ಟಡಗಳಿಗೆ ಸ್ಪೆಷಲ್ ಗ್ರ್ಯಾಂಟ್ ನಾವು ಕೇಳ್ತಾ ಇದ್ದೀವಿ. ಅದರಲ್ಲಿ ದುಸ್ಥಿತಿಯಲ್ಲಿರುವಂಥ ಮಣ್ಣಿನ ಗೋಡೆಗಳು ಇರುವಂಥ ಶಾಲೆಗಳು ನಾವು ಮತ್ತೆ ಪುನರ್ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ಆಗುತ್ತೆ.
ಸಿ ಭಾಗ ಮತ್ತು ಕಾರವಾರ ಭಾಗದಲ್ಲಿ ಕೆಲವು ಶಾಲೆಗಳು ಶಿಥಿಲಾವಸ್ಥೆಯಲ್ಲಿವೆ ಅಂತಕ್ಕಂಥದ್ದು ಜಿಲ್ಲಾ ಪಂಚಾಯತ್ ವರದಿಯಲ್ಲಿ ಕಂಡುಬಂದಿದೆ. ಅದಕ್ಕೆ ಶಾಲೆಗಳ ಕಟ್ಟಡಗಳನ್ನು ಸದೃಢ ಮಾಡೋದ್ರ ಜೊತೆಗೆ ಮತ್ತು ಅಲ್ಲಿಯ ಮೂಲಭೂತ ಸೌಕರ್ಯಗಳನ್ನು ಸರ್ಕಾರ ಆದಷ್ಟು ಬೇಗ ಕಲ್ಪಿಸಿಕೊಡೋದ್ರ ಜೊತೆಗೆ ಪ್ರತಿ ಒಂದು ಶಾಲೆಗೆ ವಿಷಯಕ್ಕೊಬ್ಬ ಶಿಕ್ಷಕರನ್ನು ಕೊಟ್ಟರೆ ಸರ್ಕಾರಿ ಶಾಲೆಗಳನ್ನು ಬಲಗೊಳಿಸುವಲ್ಲಿ ಒಂದು ರೀತಿಯ ಬಹಳ ದೃಢವಾದ ಹೆಜ್ಜೆಯನ್ನು ಸರ್ಕಾರ ಇಟ್ಟಂತಾಗ್ತದೆ ಅಂತ ಹೇಳ್ತೇನೆ. ನಾ ನನ್ನ ನನ್ನ ಮಗನು ಕೂಡ ಸರ್ಕಾರಿ ಪ್ರೌಢಶಾಲೆಗೆ ಹೋಗ್ತಾನೆ. ಸರ್ಕಾರಿ ಶಾಲೆಗೆ ನಾನು ನನ್ನ ಮಗುವನ್ನು ಕಳಿಸ್ತೇನೆ. ಅಲ್ಲಿ ಬೇಕಾಗಿರ್ತಕ್ಕಂಥದ್ದು ಒಂದು ಉತ್ತಮವಾದ ಕಟ್ಟಡ ಮತ್ತು ಉತ್ತಮವಾಗಿರ್ತಕ್ಕಂಥ ವಾತಾವರಣ. ಅಲ್ಲಿ ಕೂಡ ಶಾಲೆ ಹಳೆ ಶಾಲೆಗಳಿದ್ದಾವೆ, ಅಲ್ಲಿ ಹಳೆಯ ಸಾಮಗ್ರಿಗಳಿದ್ದಾವೆ, ಅದನ್ನೆಲ್ಲ ವಿಲೇವಾರಿ ಮಾಡಬೇಕು. ಮತ್ತು ಸ್ವಲ್ಪ ಮಟ್ಟಿಗೆ ದುಸ್ಥಿತಿಯಲ್ಲಿರ್ತಕ್ಕಂಥ ಶಾಲೆಯ ಸಣ್ಣ ಪುಟ್ಟ ದೋಷಗಳನ್ನು ಕೂಡ ರಿಪೇರಿ ಮಾಡಿಸ್ಲಿಕ್ಕೆ, ಅದನ್ನು ಸರಿಪಡಿಸ್ಲಿಕ್ಕೆ ಶಾಲಾ ನಿರ್ವಹಣಾ ವೆಚ್ಚವನ್ನು ಕೂಡ ಬಳಸದೇ ಇರತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಪ್ರತಿಯೊಂದಕ್ಕೂ ನನಗೆ ಡಿ ಡಿ ಪಿ ಆದೇಶ ಬೇಕು, ಬಿ ಒ ಆದೇಶ ಬೇಕು ಅಂತೇಳಿ ಮುಖ್ಯ ಅಧ್ಯಾಪಕರು ಕಾಯೋದು, ಮುಖ್ಯ ಅಧ್ಯಾಪಕರೇ ಸಮಸ್ಯೆಯನ್ನು ತೊಗೊಂಡು ಬರಲಿ ನನ್ನ ಹತ್ರ ಅಂತೇಳಿ ಬಿ ಒ ಕಾಯೋದು, ಮತ್ತು ಬಿ ಒಗಳಾದವರು ಶಾಲೆಗಳಿಗೆ ಭೇಟಿ ಕೊಡದೇ ಇರತಕ್ಕಂಥದ್ದು, ಮತ್ತು ನಿರ್ವಹಣಾ ವೆಚ್ಚವನ್ನು ಬಳಸ್ಕೊಂಡು ಶಾಲೆ ಸಣ್ಣ ಪುಟ್ಟ ರಿಪೇರಿ ಮಾಡ್ಕೊಳ್ರಿ, ಒಂದು ಫ್ಯಾನ್ ಹಾಕ್ಕೊಳ್ರಿ, ಒಂದು ಲೈಟ್ ಹಾಕ್ಕೊಳ್ರಿ ಅನ್ನೋದಕ್ಕೂ ಕೂಡ ಬಿ ಒ ಆದೇಶಕ್ಕೆ ಕಾಯ್ತಾ ಕುಳು ಕಾಯ್ತಾ ಕುಳು ಕುತ್ಕೊಂಡಿರ್ತಕ್ಕಂಥ ಒಂದು ಅಧ್ಯಾಪಕ ಮುಖ್ಯ ಅಧ್ಯಾಪಕರನ್ನು ನಾನು ಕಂಡಿದ್ದೇನೆ. ಹಾಗಾಗಿ ಇಂಥ ವಾತಾವರಣ ಹೋಗಬೇಕು.
ರಾಜ್ಯದಲ್ಲಿ ಸಾವಿರಾರು ಶಾಲೆಗಳು ಈಗ ಶಿಥಿಲಾವಸ್ಥೆಯನ್ನ ತಲುಪಿದೆ. ಅದರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮುನ್ನೂರಕ್ಕೂ ಹೆಚ್ಚು ಶಾಲೆಗಳು ಶಿಥಿಲಾವಸ್ಥೆಯಲ್ಲಿ ತಲುಪಿರುವಂತವಾಗಿವೆ. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಹೃದಯ ಭಾಗದಲ್ಲೇ ಒಂದು ನೂರು ವರ್ಷದ ಶಾಲೆ ಇದೆ. ಅದು ಸಂಪೂರ್ಣವಾಗಿ ಒಂದು ಶಿಥಿಲಾವಸ್ಥೆ ತಲುಪಿರತಕ್ಕಂಥದ್ದು. ಅದೇ ಶಾಲೆಯಲ್ಲಿ ಮಕ್ಕಳು ಇದುವರೆಗೂ ಪಾಠ ಕಲಿತಾ ಇದ್ದಾರೆ. ಆ ಶಾಲೆ ಯಾವುದು, ಏನಿದೆ, ಅದರ ಪರಿಸ್ಥಿತಿ ಏನಿದೆ ಅನ್ನುವಂಥ ಬಗ್ಗೆ ನೋಡೋಣ ಬನ್ನಿ. ನಾವೀಗ ಶಿಥಿಲಾವಸ್ಥೆಯಲ್ಲಿರುವಂತಹ ಒಂದು ಶಾಲೆಯಲ್ಲಿದ್ದೇವೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೊಡಿ ಭಾಗದಲ್ಲಿ ಇರುವಂತಹ ಒಂದು ಸರ್ಕಾರಿ ಶಾಲೆ. ಇದು ಪ್ರಾರಂಭವಾಗಿ ಈಗಾಗಲೇ ನೂರು ವರ್ಷ ಕಳೆದಿರತಕ್ಕಂಥದ್ದು. ಅದರ ಕಟ್ಟಡ ಹೇಗಿದೆ, ಯಾವ ರೀತಿ ಇದೆ ಅನ್ನುವಂಥ ಬಗ್ಗೆ ನಾವು ತೋರಿಸ್ತಾ ಇದ್ದೀವಿ. ಇಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ಇಲ್ಲಿ ಏನು ಪಾಠ ನಡೆಯುತ್ತೆ. ಒಟ್ಟು ನಲವತ್ತೆಂಟು ಮಕ್ಕಳು ಈ ಶಾಲೆಯಲ್ಲಿ ಪಾಠ ಕಲಿತಾ ಇರತಕ್ಕಂಥದ್ದು. ಈಗಾಗಲೇ ಈ ಶಾಲೆಯ ಕಟ್ಟಡವನ್ನ ನೀವು ನೋಡ್ತಾ ಇರ್ಬೋದು. ಇದು ನೂರು ವರ್ಷದ ಕಟ್ಟಡ. ಏನು ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ಪ್ರಾರಂಭವಾದಂತಹ ಒಂದು ಶಾಲೆ, ಇದು ನಿರ್ಮಾಣವಾದಂತಹ ಒಂದು ಕಟ್ಟಡ. ಈ ಹಂಚಿನ ಏನು ಮೇಲ್ಛಾವಣಿ ಹಂಚಿನಿಂದಲೇ ಕೂಡಿದೆ. ಏನು ಓಬಿರಾಯನ ಕಾಲದ ಕಟ್ಟಡದಲ್ಲೇ ಈಗ ಇಲ್ಲಿ ವಿದ್ಯಾರ್ಥಿಗಳು ಪಾಠ ಕಲಿತಾ ಇರತಕ್ಕಂಥದ್ದು. ಮೇಲ್ಛಾವಣಿಯನ್ನ ನೀವು ನೋಡ್ತಾ ಇರ್ಬೋದು. ಇದು ಯಾವಾಗೋ ಏನೋ ಗೊತ್ತಿಲ್ಲ, ಆ ಅಂತ ಒಂದು ಸಂದರ್ಭದಲ್ಲಿ ಇದರ ಒಂದು ರಿಪೇರಿ ಕಾರ್ಯ ನಡೆದಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ಇದರ ಪರಿಸ್ಥಿತಿ ಈ ರೀತಿ ಇದೆ. ನಾವೀಗ ಇದರಿಂದ ಈಗ ನಮ್ಮ ಕ್ಯಾಮ್ರಾಮನ್ ಏನು ಪ್ಯಾನ್ ಮಾಡ್ತಾ ಇದ್ದಾನೆ, ಇಲ್ಲಿ ಈ ಕಟ್ಟಡದ ಒಳಗಡೆ ಏನು ವಿದ್ಯಾರ್ಥಿಗಳು ಪಾಠ ಕಲಿರ್ತ ಕಲಿತಿರತಕ್ಕಂಥದ್ದು. ಈಗಾಗಲೇ ಒಳಗಡೆ ಹೋದ್ರೆ ಇಲ್ಲಿ ಯಾವ ರೀತಿ ಇದೆ ಎನ್ನುವಂತ ಬಗ್ಗೆಯೂ ಸಹ ನಾವು ನೋಡ್ತಾ ಇರ್ಬೋದು. ಈಗ ಒಳಗಡೆ ಹೋಗ್ತಾ ಇದೀವಿ. ಏನು ಇಂಥ ಒಂದು ಶಿಥಿಲಾವಸ್ಥೆಯಲ್ಲಿರುವಂತ ಒಂದು ಕಟ್ಟಡದಲ್ಲಿ ಇವ ಈಗ ವಿದ್ಯಾರ್ಥಿಗಳು ಪಾಠ ಕಲಿಯುತ್ತಿರುವಂತಹ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಶಾಲಾ ಒಳಗಡೆ ಏನೋ ಒಳ್ಳೆ ಚೆನ್ನಾಗೇ ಇದೆ, ಏನು ವಿದ್ಯಾರ್ಥಿಗಳು ಸಹ ಪಾಠವನ್ನ ಕಲಿತಾ ಇದ್ದಾರೆ, ಶಿಕ್ಷಕರು ಸಹ ಪಾಠವನ್ನ ಮಾಡ್ತಾ ಇದ್ದಾರೆ. ಇಂಥ ಒಂದು ದೃಶ್ಯ ಸಹ ನೀವು ನೋಡ್ತಾ ಇರ್ಬೋದು. ಒಳಗಡೆ ವಾತಾವರಣ ಚೆನ್ನಾಗಿದೆ, ಆದ್ರೆ ಹೊರಗಡೆಯಿಂದ ಏನೋ ತುಂಬಾ ಶಿಥಿಲಾವಸ್ಥೆಯಲ್ಲಿ ಇರತಕ್ಕಂಥದ್ದು. ಏನು ಮಕ್ಕಳಿಗೆ ಒಳ್ಳೆ ವಾತಾವರಣವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ. ಇಂಥ ಒಂದು ಶಾಲೆ ಇದು. ಇದು ನೂರು ವರ್ಷದ ಹಿಂದಿನ ಒಂದು ಶಾಲೆ. ಇದು ಮೇಲ್ಛಾವಣಿ ಈಗ ಈಗಲೂ ಸಹ ಹಂಚಿನಿಂದಲೇ ಕೂಡಿರತಕ್ಕಂಥದ್ದು. ಯಾಕಂದ್ರೆ ಒಂದು ನೂರು ವರ್ಷದ ಹಿಂದಿನ ಕಟ್ಟಡ ಇದು. ಬೇರೆ ಒಂದು ಏನು ಹೈಟೆಕ್ ಮಾದರಿಯಲ್ಲಿ ಒಂದು ಶಾಲೆಯನ್ನ ನಿರ್ಮಾಣ ಮಾಡಬಹುದಾಗಿತ್ತು. ಇಲ್ಲಿ ಏನು ಜನಪ್ರತಿನಿಧಿಗಳು ಆಗಿರ್ಬೋದು, ಅದೇ ರೀತಿ ಅಧಿಕಾರಿಗಳ ಒಂದು ಕೆಲ ಕೊಂಚ ಇಚ್ಛಾಶಕ್ತಿಯ ಕೊರತೆಯಿಂದ ಈ ರೀತಿ ಆಗಿರ್ಬೋದು ಎನ್ನುವಂಥದ್ದು. ಜೊತೆಗೆ ಇಲ್ಲಿನ ಮಕ್ಕಳಲ್ಲಿ ಯಾವುದೇ ರೀತಿಯ ಏನು ಸಮಸ್ಯೆ ಇಲ್ಲ, ಯಾಕಂದ್ರೆ ಮಕ್ಕಳು ಚೆನ್ನಾಗೇ ಪಾಠನ ಕಲಿತಾ ಇರತ ಕಲಿತಾ ಇರುವಂತ ಒಂದು ದೃಶ್ಯಾವಳಿಗಳು ಸಹ ಈಗ ನೀವು ನೋಡ್ತಾ ಇದ್ದೀರಿ. ಕಟ್ಟಡದ ಒಂದು ಸಮಸ್ಯೆ ಏನು ಕಾಣ್ತಾ ಇದೆ, ಯಾಕಂದ್ರೆ ಈಗ ರಿಪೇರಿ ಮಾಡ್ತಿರೋ ಮಾಡಿದ್ದಾರೆ. ಈಗ ಸದ್ಯವೇ ಈ ರಿಪೇರಿ ಮಾಡಿದ ಮಾಡಿರುವ ಒಂದು ಒಂದು ದೃಶ್ಯ ಇದು. ಸಿಮೆಂಟ್ ಅನ್ನ ತೇಪೆಯನ್ನ ಹಚ್ಚಿರತಕ್ಕಂಥದ್ದು. ಹಲವಾರು ಬಾರಿ ಏನು ಈ ಕಟ್ಟಡ ಏನು ರಿಪೇರಿ ಆಗ್ತಾನೆ ಇದೆ. ಆದ್ರೂ ಒಂದು ಸಂಪೂರ್ಣವಾದ ಒಂದು ಮಟ್ಟದಲ್ಲಿ ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೆ ವಾತಾವರಣ ಕಲ್ಪಿಸುವ ಒಂದು ನಿಟ್ಟಿನಲ್ಲಿ ಒಂದು ಒಳ್ಳೆ ಕಟ್ಟಡ ಇಲ್ಲಿ ನಿರ್ಮಾಣವಾಗಿಲ್ಲ. ಒಟ್ಟಾರೆ ಏನು ಶಿಥಿಲಾವಸ್ಥೆಯಲ್ಲಿ ಆ ಶಾಲೆಗಳಲ್ಲಿ ಒಂದಾಗಿರುವ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೊಡಿಬಾಗ್ ಶಾಲೆಯು ಸಹ ಒಂದು. ಇಂಥ ಶಿಥಿಲಾವಸ್ಥೆ ಶಾಲೆಗೆ ಒಳ್ಳೆ ಕಾಯಕಲ್ಪ ಬೇಕು ಮತ್ತು ಒಳ್ಳೆ ಕಟ್ಟಡ ನಿರ್ಮಾಣ ಆಗಬೇಕು ಎನ್ನುವಂಥದ್ದು ನಮ್ಮ ಆಶಯ. ಕ್ಯಾಮ್ರಾ ಪರ್ಸನ್ ಸಾಯಿ ಕಿರಣ್ ಜೊತೆ ದರ್ಶನ್ ನಾಯ್ಕ್, news eighteen Kannada, Karwar.
ಇದು ಜಸ್ಟ್ ಒಂದು ಶಾಲೆಯ ಪರಿಸ್ಥಿತಿ ಅಲ್ಲ. ನಾವು ಬೆಳಿಗ್ಗೆಯಿಂದಲೂ ಕೂಡ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಯಾವ ರೀತಿ ಸರ್ಕಾರಿ ಶಾಲೆಗಳ ದುಸ್ಥಿತಿ ಇದೆ ಅಂತ ನಿರಂತರವಾಗಿ ಸುದ್ದಿಯನ್ನ ವರದಿಯನ್ನ ಪ್ರಸಾರ ಮಾಡ್ಕೊಂಡೇ ಬಂದಿದ್ದೀವಿ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಉತ್ತರ ಕನ್ನಡ ಡಿಸ್ಟಿಕ್ ಬಗ್ಗೆನೇ ಮಾತಾಡಬೇಕು ಅಂದ್ರೆ ಅಲ್ಲಿ ಓವರ್ ಆಲ್ ಇನ್ನೂರ ಇಪ್ಪತ್ತೈದು ಶಾಲೆಗಳ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಮಣ್ಣಿನ ಗೋಡೆಗಳು ಹೇಳಿ ಕೇಳಿ ಅಲ್ಲಿ ಮಳೆ ಅಂತೂ ಧೋ ಅಂತ ಸುರಿಯುತ್ತೆ, ಮಳೆಗಾಲದಲ್ಲಿ ಎಡೆಬಿಡದೆ ಸುರಿಯುತ್ತೆ. ಮಣ್ಣಿನ ಗೋಡೆ ಅಂದ್ರೆ ಅಫ್ಕೋರ್ಸ್ ಆ ನೀರನ್ನೆಲ್ಲ ಹೀರ್ಕೊಂಡ್ಬಿಡುತ್ತೆ. ಅಲ್ಲಿಗೆ ಪೋಷಕರು ಮಕ್ಕಳನ್ನ ಕಳ್ಸೋದಕ್ಕೂ ಕೂಡ ಪಾಪ ಹೆದರ್ಕೊಳ್ತಾರೆ. ಹೋದಂತ ಮಕ್ಕಳು ವಾಪಸ್ ಎಷ್ಟು ಗಂಟೆಗೆ ಬರ್ತಾರೆ, ಬರ್ತಾರೋ ಇಲ್ವೋ ಅಂತ ಒಂದು ಭಯ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಹೋದ್ರೆ ಆದ್ರೆ ಅಲ್ಲಿ ಜೀವ ಹೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಆ ರೀತಿ ಭಯದ ವಾತಾವರಣದಲ್ಲೇ ಸದ್ಯಕ್ಕೆ ಮಕ್ಕಳು ಪಾಠ ಪ್ರವಚನ ಕೇಳುವಂತ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿದೆ. ಒಂದ್ ಕಡೆ ನಾವು ನೋಡ್ತಾ ಇದೀವಲ್ಲ ದೃಶ್ಯದಲ್ಲಿ ಆ ಮಣ್ಣಿನ ಗೋಡೆ ಹೆಂಗ್ ಬಿರುಕು ಬಿಟ್ಟಿದೆ ಅಂತ. ಸೊ ಇನ್ನೊಂದ್ ಕಡೆ ಆ ಕೊಠಡಿಯ ಒಳಗಡೆ ಮಕ್ಕಳು ಅದೇ ಶಾಲೆಯಲ್ಲಿ ಪಾಠವನ್ನ ಕಲಿತಾ ಇದ್ದಾರೆ. ಇದು ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಇನ್ನೂರ ಇಪ್ಪತ್ತೈದು ಶಾಲೆಗಳ ದುಸ್ಥಿತಿ ಆದ್ರೆ ಇನ್ನು ಬಳ್ಳಾರಿಯಲ್ಲೂ ಕೂಡ ಗವರ್ಮೆಂಟ್ ಸ್ಕೂಲ್ ಇದೇ ಪರಿಸ್ಥಿತಿಯನ್ನ ಎದುರಿಸ್ತಾ ಇದೆ. ಅಲ್ಲಿ ಸುಮಾರು ಎಷ್ಟು ಶಾಲೆಗಳಲ್ಲಿ ಇಂತಹ ದಯನೀಯ ಪರಿಸ್ಥಿತಿ ಇದೆ ತೋರಿಸ್ತೀವಿ ಬ್ರೇಕ್ ಆದ್ಮೇಲೆ. ನಾನ್ ಶಾಲೆಗೆ ಹೋಗಲ್ಲ, ನಿನ್ಗೆ ಒಳ್ಳೆ ಕೆಲ್ಸ ಸಿಗಲ್ಲ. ಶಾಲೆ ಅಲ್ಲ ಅದು, ಕೊಟ್ಟಿಗೆ. ನಾಳೆ ಸರಿ ಮಾಡಿಸ್ತಾರಂತೆ. ಶಾಲೆಗೆ ಅಂತದ್ದೇನಾಗಿದೆ ಅದನ್ನ ನ್ಯೂಸ್ ಏಟೀನ್ ಅಲ್ಲಿ ನೋಡು. ಮುರುಕಲು ಶಾಲೆ, ಹರಕಲು ಓದು. ವೀಕ್ಷಿಸಿ ಇಡೀ ದಿನ ಸರ್ಕಾರಿ ಸತ್ಯ. ಕಲಿಯೋಕೆ ಅಂತ ದಿನನಿತ್ಯ ಶಾಲೆಗೆ ಹೋಗುವಂತ ಪರಿಸ್ಥಿತಿ ಇದೆ. ಯಾವ ಕ್ಷಣದಲ್ಲಾದ್ರೂ ಈ ಬಿಲ್ಡಿಂಗ್ ಬೀಳಬಹುದು, ಅದು ಮಕ್ಳು ಮೇಲೂ ಕೂಡ ಬಿದ್ರು ಬೀಳಬಹುದು ಅಂತ ಪರಿಸ್ಥಿತಿ ಅಲ್ಲಿದೆ. ಜೀವ ಭಯದಲ್ಲೇ ಬಳ್ಳಾರಿಯ ಮೀನಳ್ಳಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಪಾಠವನ್ನ ಕಲಿತಾ ಇದ್ದಾರೆ. ಇನ್ನೂ ಕೂಡ ಆ ಶಾಲೆಗೆ ಹೋಗ್ತಾ ಇದ್ದಾರೆ. ಮೇಲ್ಛಾವಣಿ ದುರಸ್ತಿ ಕಾರ್ಯದಲ್ಲೂ ಕೂಡ ಕಳಪೆ ಕಾಮಗಾರಿಯನ್ನ ಮಾಡಿದ್ದಾರೆ. ಇಲ್ಲಿ ಯಾರ ದುಡ್ಡನ್ನ ಜೇಬಿಗೆ ಇಳಿಸ್ಕೊಂಡಿದಾರೋ ಗೊತ್ತಿಲ್ಲ, ಆದ್ರೆ ಕಳಪೆ ಕಾಮಗಾರಿ ಆಗಿದೆ. ಹೊಸ ಕಟ್ಟಡ ಕಟ್ಟಿಸ್ಕೊಡಿ ಅಂತ ಶಿಕ್ಷಕರು ಮನವಿಯನ್ನ ಮಾಡ್ಕೊಳ್ತಾನೆ ಇದ್ದಾರೆ. ದುಸ್ಥಿತಿಯಲ್ಲಿರುವಂತ ಐವತ್ತಾರು ಕಟ್ಟಡಗಳ ನವೀಕರಣಕ್ಕೆ ಸರ್ಕಾರಕ್ಕೆ ಈಗ ಪ್ರಸ್ತಾವನೆಯನ್ನ ಸಲ್ಲಿಕೆ ಮಾಡಲಾಗಿದೆ.
ಬಟ್ ಇಲ್ಲಿ ಕಾಮಗಾರಿ ಅಂತ ನಾಮಕಾವಾಸ್ತೆ ಏನೋ ಮಾಡಿದ್ದಾರೆ, ನಾವೀಗ ದೃಶ್ಯದಲ್ಲಿ ತೋರಿಸ್ತಾ ಇದೀವಲ್ಲ, ನಾಮಕಾವಾಸ್ತೆಗೆ ಆ ರೂಫ್ ನೆಲ್ಲ ಮಾಡಿದ್ದಾರೆ. ಬಟ್ ಅಲ್ಲಿ ಕಳಪೆ ಕಾಮಗಾರಿ ಮಾಡಿರೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆಲ್ರೆಡಿ ಶಾಲೆಯ ಗೋಡೆಗಳಿರ್ಬೋದು, ರೂಫ್ ಎಲ್ಲ ಬಿರುಕು ಬಿಟ್ಟಿದೆ. ಅಲ್ಲಿ ನಾಮಕಾವಾಸ್ತಿಗೆ ಅಂತ ಒಂದಿಷ್ಟು ಕಾಮಗಾರಿಯನ್ನು ಕೈಗೊಂಡಿದ್ದಾರೆ. ಬಟ್ ಇಲ್ಲಿ ಯಾರ ಜೇಬಿಗೆ ದುಡ್ಡು ಹೋಗಿದ್ಯೋ ಗೊತ್ತಿಲ್ಲ, ಆದ್ರೆ ಆಲ್ರೆಡಿ ಆ ಕಾಮಗಾರಿ ಏನ್ ಮಾಡಿದ್ದಾರೆ ಅದರಲ್ಲಿ ಬಿರುಕು ಕಾಣಿಸ್ಕೊಂಡಿದೆ.
ಇಲ್ಲಿ ಮಳೆ ಬಂದ್ರೆ ಎಲ್ಲ ಸೋರ್ತದೆ ಸರ್.
ಹ್ಮ್.
ಎಲ್ಲ ಬಿದ್ ಕುತ್ಕೊಂಡಕ್ಕೆ ಪ್ಲೇಸೇ ಇರೋದಿಲ್ಲ ಸರ್.
ಕುತ್ಕೊಳಕ್ ಜಾಗ
ಹ್ಮ್.
ನೀರೆಲ್ಲ ಸೋರ್ತಿರ್ತವೆ ಸರ್.
ಹ್ಮ್.
ನಾವು ಹೊರಗೆ ಕುತ್ಕೊಂತೀವಿ ಸರ್ ಮಳೆ ಬಂದ್ರೆ. ಸರ್ ಅಲ್ಲಿ ಎರಡು ರೂಮ್ ಕಟ್ಸಾರಲ್ಲ ಸರ್, ಅಲ್ಲೇ ಕುತ್ಕೊಂತೀವಿ ಸರ್.
ಸರ. ಹಾಂ.
ಎಲ್ಲ ಕ್ಲಾಸ್ಗಳು ಕಂಬೈನ್ ಮಾಡಿ ಅಲ್ಲೇ ಕುತ್ಕೊಂತಾರೆ ಸರ್.
ಹಾಂ.
ಅಲ್ಲೇ ಟೀಚರ್ ಅವ್ರು ಪಾಠ ಮಾಡಿಸ್ತಾರೆ.
ನೀವು.
ನಮಗೆ ಕ್ಲಾಸ್ ರೂಮ್ಸ್ ಕಟ್ಕೊಡ್ಸ್ರಿ ಅಂತ ಕೇಳ್ಸಿ ಅವಾಗೆ ಒಂದು ವರ್ಷ ಆಯಿತು ಸರ್.
ನೀರಿನ ಪ್ರಾಬ್ಲಮ್ ಇದೆ ಸರ್. ಒಂದು ಸ- ಅಲ್ಲಿ ಕ್ಲಾಸ್ ರೂಮ್ ಆದ್ರೆ ಬೀಳಕ್ ಬಂದಿದೆ ಸರ್. ಅದು ಅಲ್ಲಿಂಚ ಬೀಳ್ತಾ ಇರ್ತವೆ ಸರ್ ಅವು ನೀರು.
ಹಾಂ.
ಕುತ್ಕೊಳಕ್ ಜಾಗನೇ ಇರೋದಿಲ್ಲ ಸರ್. ಸ್ಕೂಲಿಗೆ ಬರಕ್ ಭಯ ಆಗ್ತೈತೆ ಸರ್.
ಹಂಗೆ ಕ್ಲಾಸ್.
ಪಾಠ ಮಾಡ್ಬೇಕಂದ್ರೆ ಬೋರ್ಡ್ ಬೇಕಲ್ಲ ಸರ್, ಅದಕ್ಕೆ ಬೋರ್ಡ್ ಬೇಕಾದಾಗ ಅಂದ್ರೆ ಕುತ್ಕೊಂತೀವಿ ಸರ್ ನಾವು.
ಹಾಂ.
ನೂರ ಐವತ್ತು ಜನ ಇದ್ದೀವಿ ಸರ್. ಸ್ಕೂಲು ಕಟ್ಸ್ಬೇಕು ಸರ್. ಸರ್ ಸಣ್ಣ ಮಕ್ಳಿಗೆ ಇದಾಗ.
ಅಂದ್ರೆ ಏನ್ ಸಹ ಮಳೆ ಬಂದ್ರೆ ಎಲ್ಲ ನೀರ್ ನಿಂತ್ಕೊಂತಾವ, ಸೋರ್ತತೆ. ಹುಡುಗರನ್ನ ಶಾಲೆ ಕಳ್ಸಕ್ಕೆ ಭಯ ಆಗ್ತೈತೆ ನಮ್ಗೆ. ಇಲ್ಲಿ ನೀವು ಒಳಗ್ ಕುಂತ್ಕೊಂಡ್ರೆ ಎಲ್ಲ ಕೆಳಗ್ ಬೀಳ್ತೈತೆ ಸರ್. ಅದು ಹುಡುಗರು ಬರಾಕ ಭಯ ಆತ ಅಂತಾರೆ. ಗೋಡೆ ಎಲ್ಲ ಇದಾಗಿ ನೀರ್ ನಿಂತ್ಕೊಂಡು ಹಾವು ಬಂದಿತ್ತು ಸರ್ ಒಂದ್ಸತಿ, ಎರಡು ಮೂರು ಸತಿ ಚೇಳು ಬಂದಿತ್ತು.
ಹಾಂ. ಹಾಂ.
ಹೇಳಿ ಸರ್, ಎಲ್ಲಾರು ಕೇಳಿದ್ರು, ಅವರು ಯಾರು ಕಿವಿಯೆಲ್ಲ ಹಾಕೊಂಡಿಲ್ಲ ಸರ್.
ನೀರು ಬಂದು ಎಲ್ಲ ನೀರು ನಿಂತ ಮೇಲೆ ಎಲ್ಲ ಕ್ರ್ಯಾಕ್ ಬಿಟ್ಬಿಟ್ಟೈತೆ ಸರ್.
ಹಾಂ.
ಇವಾಗ ಮ ಸ್ಕೂ ಮಳೆ ಬಂದ್ರಿಗಿನ ಎಲ್ಲಿ ಕೆಳಗೆ ಬಿದ್ದಿರ್ತೈತೆ ಅಂತ ನಮಗೆ ಭಯ ಆಗ್ತೈತೆ. ಟೀಚರವ್ರು ಹಂಗೆ ಮತ್ತು ಸ್ಕೂಲು ಮುಚ್ಚಕ್ಕೆ ಬರೋದಿಲ್ಲಲ್ಲ, ಮತ್ತೆ ಹಂಗೆ ಬಂದು ಪಾಠಗಳು ಹೇಳ್ತಾರೆ.
ಹಾಂ.
ಇದು ನೋಡೋಕೆನ ನಾಲ್ಕೈದು ಕ್ಲಾಸ್ ಇದಾವ, ಇನ್ನು ಸೇಮ್ ಅಷ್ಟೇ ಇರೋದು.
ಹಾಂ. ಹ್ಮ್.
ಮೇಲೆ ನೀರು ನಿಂತು ನಿಂತು ಕ್ರ್ಯಾಕ್ ಬಿಟ್ಬಿಟ್ಟವ. ಆ ಕಡೆ ಸೈಡು ನೀರು ನಿಂತ ಅಲ್ಲಿ ಎಲ್ಲ ಹಂಗೆ ಗಲೀಜು ಐತೆ. ಬರ್ತಾರ, ನಮ್ಗೆ ಓಟ್ ಹಾಕ್ರ ಅಂತಾರ ಅಷ್ಟೇ. ಮತ್ತೆ ಎಲ್ಲ ಹೇಳ್ತೀವಿ ಹಿಂಗಾಯ್ತು ನೋಡ, ಮಾಡ್ಸುವಮ್ಮ ಮಾಡ್ಸುವಮ್ಮ ಅಂತ ಅವಾಗಂದ ಅಂತಾರೆ.
ಬಳ್ಳಾರಿ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳ ದುಸ್ಥಿತಿ ಯಾವ ರೀತಿಯಾಗಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತ ನಮ್ಮ ರಿಪೋರ್ಟರ್ ಶರಣು ಹಂಪಿ. ಶರಣು ಹಂಪಿ, ಇದು ಒಂದೆರಡು ಶಾಲೆಗಳ ದುಸ್ಥಿತಿ ಅಲ್ಲ, ಯಾಕಂದ್ರೆ ಒಂದು ಕಡೆ ಸರ್ಕಾರಿ ಶಾಲೆಗೆ ಮಕ್ಕಳು ಬರಲ್ಲ ಅಂತ ಮುಚ್ಚುವಂತ ಪ್ರಯತ್ನಗಳಾಗ್ತಿದೆ. ಆದ್ರೆ ಎಷ್ಟೋ ಕಡೆ ಅಲ್ಲಿ ಅತ್ಯಧಿಕ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇದ್ರೂ ಕೂಡ ಶಾಲೆಗಳ ದುಸ್ಥಿತಿ ನೋಡಿದ್ರೆ ನಿಜಕ್ಕೂ ಬೇಜಾರಾಗುತ್ತೆ. ಬಳ್ಳಾರಿ ಡಿಸ್ಟ್ರಿಕ್ಟ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಎಷ್ಟು ಶಾಲೆಗಳ ದುಸ್ಥಿತಿ ಹಿಂಗಿದೆ?
ಶರ್ಮಿತಾ, ಒಟ್ಟು ಎಪ್ಪತ್ತೆರಡು ಸರ್ಕಾರಿ ಶಾಲೆಗಳು ದುಸ್ಥಿತಿಯಲ್ಲಿರೋದು. ಇದರಲ್ಲಿ ಬಹಳ ತೀರಾ ದುಸ್ಥಿತಿಯಲ್ಲಿರುವು ಮೂವತ್ತಾರು ಶಾಲೆಗಳು. ಆ ಮೂವತ್ತಾರು ಶಾಲೆಗಳ ಪರಿಸ್ಥಿತಿ ಮಾತ್ರ ಬಹಳ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮೂಲಕ, ಡಿಡಿಪಿಐ ಕಚೇರಿ ಮೂಲಕ ಕೂಡ ಸರ್ಕಾರಕ್ಕೆ ವರದಿಯನ್ನು ಕೂಡ ಸಲ್ಲಿಸಲಾಗಿದೆ. ಅವುಗಳನ್ನ ಕೂಡ್ಲೇನೆ ದುರಸ್ತಿ ಕಾರ್ಯ ಮಾಡ್ಲೇಬೇಕಾಗಿದೆ. ಒಂದು ಎಕ್ಸಾಂಪಲ್ ರೀತಿ ನಾವು ಬಳ್ಳಾರಿಯ ಮಿಂಚೇರಿ ಗ್ರಾಮದಲ್ಲಿರುವಂತಹ ಶಾಲಾ ಕಟ್ಟಡವನ್ನ ತೋರಿಸ್ತಾ ಇದೀವಿ. ಆ ಕಟ್ಟಡದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ವರ್ಷದಿಂದ ವರ್ಷಕ್ಕೆ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಅನಿವಾರ್ಯವಾಗಿ ಅವರು ಆ ಶಾಲೆಯನ್ನ ಬಿಟ್ಟು ಹೊರಗಡೆ ಹೋಗ್ಬೇಕಾಗಿದೆ. ಅವರೆಲ್ಲರೂ ಕೂಡ ಏನೋ ಪೋಷಕರು, ಬಡ ಪೋಷಕರೇ, ಆದ್ರೆ ತಮ್ಮ ಮಕ್ಕಳ ಜೀವಕ್ಕಿಂತ ಇನ್ಯಾವುದು ಕೂಡ ದೊಡ್ಡದಿಲ್ಲ ಅನ್ನೋ ಕಾರಣಕ್ಕಾಗಿ ಆ ಶಾಲೆಗೆ ಕಳಿಸದೇ ಇರಲಿಕ್ಕೆ ನಿರ್ಧಾರ ಮಾಡಿದ್ರೆ. ಆದ್ರೆ ತೀರಾ ಬಡವರು ಏನಿದ್ದಾರೆ, ತಮ್ಮೂರ್ನಲ್ಲಿರೋರು ಏನಿದ್ದಾರೆ, ಅವರೆಲ್ಲರೂ ಕೂಡ ಅನಿವಾರ್ಯವಾಗಿ ತಮ್ಮ ಗ್ರಾಮ ಏನಿದೆ ಮಿಂಚೇರಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಕಳಿಸ್ತಾ ಇದ್ದಾರೆ. ಆ ಶಾಲೆಯ ಅಷ್ಟು ಕಟ್ಟಡಗಳು ಏನ್ ಒಂಬತ್ತು ಕಟ್ಟಡಗಳೇನ್ ಬರ್ತವೆ, ಕೊಠಡಿ ಏನ್ ಬರ್ತದೆ, ಆ ಒಂಬತ್ತು ಕೊಠಡಿನೂ ಕೂಡ ದುರಸ್ತಿಲಿದೆ. ಅವುಗಳನ್ನ ಇಮ್ಮಿಡಿಯೇಟ್ ಆಗಿ ದುರಸ್ತಿ ಕಾರ್ಯವನ್ನ ಮಾಡ್ಬೇಕು ಅಂತೇಳಿ ಅಲ್ಲಿರುವಂತ ಮುಖ್ಯೋಪಾಧ್ಯಾಯರು ಸಾಕಷ್ಟು ಬಾರಿ ಪತ್ರವನ್ನು ಕೂಡ ಬರೆದಿದ್ದಾರೆ, ಮನವಿಯನ್ನ ಮಾಡ್ಕೊಂಡಿದ್ದಾರೆ.
ಫೈನ್, ಬಿ ಆನ್ಲೈನ್ ಶರಣು ಹಂಪಿ ಈ ಬಗ್ಗೆ ಮಾತಾಡೋದಕ್ಕೆ ಡಿಡಿಪಿ ಆಗಿರುವಂತಹ ಶ್ರೀಧರ್ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶ್ರೀಧರ್ ಅವರೇ, ಬಳ್ಳಾರಿಯಲ್ಲೇ ಪರ್ಟಿಕ್ಯುಲರ್ ಆಗಿ ನಮ್ಮ ರಿಪೋರ್ಟರ್ ಗ್ರೌಂಡ್ಗೆ ಹೋದಾಗ ಐವತ್ತಾರು ಶಾಲೆಗಳ ದುಸ್ಥಿತಿಯನ್ನ ನಾವು ಈಗ ತೋರಿಸ್ತಾ ಇದ್ದೀವಿ. ಅಂದ್ರೆ ಇದು ಕ್ರಮ ಏನು ಕೈಗೊಂಡಿಲ್ಲ, ಪದೇ ಪದೇ ಪೋಷಕರು ಸಾರ್ವಜನಿಕರು ಪ್ರಸ್ತಾವನೆ ಸಲ್ಲಿಕೆ ಮಾಡ್ತಾನೆ ಇದಾರಂತೆ. ನಾಮಕಾವಾಸ್ತೆ ಕಾಮಗಾರಿ ಆಗಿದೆ, ಆಲ್ರೆಡಿ ಕಳಪೆ ಕಾಮಗಾರಿ ಅಂತ ಗೊತ್ತಾಗ್ತಿದೆ, ಎಲ್ಲ ರೂಫ್ ಎಲ್ಲ ಬಿರುಕು ಬಿಡ್ತಾ ಇದೆ.
ಅನುದಾನ ಬಿಡುಗಡೆ ಆಗ್ತಾ ಇರ್ತದೆ. ಮತ್ತೆ ಅವನ್ನ ಹಂತ ಹಂತವಾಗಿ ರಿಪೇರಿ ಇವೆಲ್ಲ ಆಗ್ಬೇಕಾಗ್ತದೆ ಮೇಡಮ್, ಆಗ್ತವೆ ಅವು ಎಲ್ಲ ಕ್ಲೀನ್ ಮಾಡ್ಲಿಕ್ಕೆ ನಮ್ಮಲ್ಲಿ ಬೇರೆ ಬೇರೆ ಸ್ಪೆಷಲ್ ಡೆವಲಪ್ಮೆಂಟ್ ಪ್ರೋಗ್ರಾಮು ಮತ್ತೆ ಸ್ಟೇಟ್ ವಲಯದಿಂದಲೂ ಕೂಡ ಬಂದಿರತಕ್ಕಂಥ ಕಾರ್ಯಕ್ರಮಗಳೆಲ್ಲ ಇದೆ.
ಹಾ, ಓಕೆ,
ಅದು ಎಲ್ಲವೂ ಕೂಡ ಏಜೆನ್ಸಿಗಳ ಮುಖಾಂತರ ಕೆಲಸ ಆಗ್ತಾ ಇದೆ, ಆಗುತ್ತೆ ಮೇಡಮ್.
ಆಗುತ್ತೆ ಅಂದ್ರೆ ಇನ್ನು ಎಷ್ಟು ದಿನ ಬೇಕಾಗುತ್ತೆ ಸರ್?
ಇಲ್ಲ, ಅದು ಏನಪ್ಪಾ ಅಂದ್ರೆ ಈಗ ನಾವು ಇಂಜಿನಿಯರ್ಸ್ಗೆ ಕಡೆಯಿಂದ ಆಗ್ತಾ ಇರ್ತದೆ, ಅದು ಹೆಚ್ಚು ಕಡಿಮೆ ಇನ್ನು ಒಂದ್ ತಿಂಗಳು ಎರಡು ತಿಂಗಳು ಒಳಗಡೆ ಕಂಪ್ಲೀಟ್ ಆಗುತ್ತೆ ಮೇಡಮ್, ಬಿಫೋರ್ ಮಾರ್ಚ್ ಒಳಗಡೆ ಆಗುವಂಥದ್ದು.
ಹ್ಮ್ ಓಕೆ, ಎರಡು ತಿಂಗಳಾದ್ಮೇಲೆ ಇಂಥ ಸಮಸ್ಯೆ ಬಳ್ಳಾರಿ ಡಿಸ್ಟ್ರಿಕ್ಟ್ ಅಲ್ಲಿ ಇರೋದೇ ಇಲ್ಲ, ಪ್ರಾಮಿಸ್ ಮಾಡ್ತೀರಾ ನೀವು?
ಓಕೆ ಮೇಡಮ್, ಹೌದು ಖಂಡಿತ ಮಾಡ್ತೀವಿ ಮೇಡಮ್. ಬಟ್ ನಮ್ಮಲ್ಲಿ ತುಂಬಾ ಶಾಲೆಗಳಿದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲೆಗಳಿರೋದ್ರಿಂದ ಒಂದಲ್ಲ ಒಂದು ನಾವು ಕಂಪ್ಲೀಟ್ ಮಾಡ್ಕೊಂಡು ಹೋದಾಗೆ ಬೇರೆ ಬೇರೆ ಕಾರಣಕ್ಕಾಗಿ ತುಂಬಾ ಓಲ್ಡ್ ಇರ್ತಕ್ಕಂಥದ್ದು ಏನಾದ್ರು ಬಂದ್ರೆ ಅದನ್ನ ನಾವು ಸರಿಪಡಿಸುವಂತ ವ್ಯವಸ್ಥೆ ಮಾಡ್ಕೊಳ್ತೀವಿ.
ಹ್ಮ್ ಓಕೆ. ಇನ್ನೊಂದು ವಿಚಾರ ಶ್ರೀಧರ್ ಅವರೇ, ಈಗ ಮಕ್ಕಳಿಗೆ ಬೇರೆ ಬೇರೆ ಕೊಠಡಿ ಇಲ್ಲ ಅಂತ ಕಂಪ್ಲೇಂಟ್ ಮಕ್ಕಳೇ ಮಾಡ್ತಾರೆ ಪಾಪ. ಈ ಕಂಬೈನ್ ಸ್ಟಡಿ ತರ ಮಾಡ್ಬೇಕಾಗತ್ತೆ, ಬೇರೆ ಕ್ಲಾಸ್ ಅವ್ರ ಜೊತೆ ನಾವು ಕುತ್ಕೋಬೇಕು ಅಂತ. ಈ ಸಪರೇಟ್ ರೂಮ್ ಬಗ್ಗೆ ಏನಾದ್ರು ಚಿಂತನೆ ಇದೆಯಾ ನಿಮ್ಗೆ ಕಟ್ಟಿಸ್ಬೇಕು ಅಂತ?
ಇಲ್ಲ, ನಾವು ಅಡಿಷನಲ್ ಕ್ಲಾಸ್ ರೂಮ್ ಕೇಳಿರ್ತಕ್ಕಂಥದ್ದು ಇದೆ, ಪ್ಲಾನ್ ಕೂಡ ಮಾಡಿರ್ತಕ್ಕಂಥದ್ದು ಇದೆ, ಮತ್ತೆ ಸರ್ಕಾರದಿಂದ ಕೂಡ ಮಂಜೂರಾತಿ ಆಗಿರ್ತಕ್ಕಂಥದ್ದು ಇದೆ ಮೇಡಮ್.
ಹ್ಮ್ ಓಕೆ
ಅದು ಏಜೆನ್ಸಿಗಳ ಮತ್ತು ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇಂದ ಆಗ್ತಾ ಇದೆ ಕೆಲಸಗಳು.
ಓಕೆ, ನೀವೇ ಹೇಳಿದ್ರೆ ಇನ್ ಎರಡು ತಿಂಗಳಲ್ಲಿ ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ.
ಅದು ಸರ್ಕಾರದ ಕೆಲಸ ಸರಿ ಸರಿ ಹೋಗುತ್ತೆ.
ನೋಡೋಣ, ನಾವು ಫಾಲೋ ಅಪ್ ಮಾಡ್ತೀವಿ. Thank you so much Sridhar ಅವರೇ ನ್ಯೂಸ್ ಏಟೀನ್ ಕನ್ನಡಕ್ಕೆ ರಿಯಾಕ್ಷನ್ ಕೊಟ್ಟಿದ್ದಕ್ಕೆ.
Okay madam, okay.
ಮತ್ತಷ್ಟು ಸುದ್ದಿ ಬ್ರೇಕ್ ಆದ್ಮೇಲೆ. ನಾನ್ ಶಾಲೆಗೆ ಹೋಗಲ್ಲ, ನಿನ್ಗೆ ಒಳ್ಳೆ ಕೆಲ್ಸ ಸಿಗಲ್ಲ. ಶಾಲೆ ಅಲ್ಲ ಅದು, ಕೊಟ್ಟಿಗೆ. ನಾಳೆ ಸರಿ ಮಾಡಿಸ್ತಾರಂತೆ. ಶಾಲೆಗೆ ಅಂತದ್ದೇನಾಗಿದೆ ಅದನ್ನ ನ್ಯೂಸ್ ಏಟೀನ್ ಅಲ್ಲಿ ನೋಡು. ಮುರುಕಲು ಶಾಲೆ, ಹರಕಲು ಓದು. ವೀಕ್ಷಿಸಿ ಇಡೀ ದಿನ ಸರ್ಕಾರಿ ಸತ್ಯ. ರೈತ ಕುಟುಂಬ ಒಂದು ನಾಗಮಂಗಲ ತಾಲೂಕಿನ ಚಿಕ್ಕವೀರನಕೊಪ್ಪಲು ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಗ್ರಾಮದ ಹೊನಲಗೇಗೌಡ ಅನ್ನೋರು ಮನೆಯ ಸಮಸ್ಯೆಗೆ ಪರಿಹಾರಕ್ಕಾಗಿ ಬಸವನ ಮೊರೆ ಹೋಗಿದ್ರು. ಮನೆಯವರಿಗೆ ಯಾರೋ ಮಾಟ ಮಾಡಿಸಿರೋ ಕಾರಣಕ್ಕೆ ಬಸವನನ್ನ ಕರೆಸಿ ತೆಗ್ಸೋದಕ್ಕೆ ಮುಂದಾಗಿರೋ ಮನೆಯವರು ಚಾಮುಂಡೇಶ್ವರಿ ದೇವಿಯ ಬಸವನನ್ನ ಊರಿಗೆ ಕರೆಸಿ ಮಾಟ ಮಂತ್ರ ಮಾಡಿದ್ದಾರೆ ಎನ್ನಲಾದ ಸ್ಥಳವನ್ನ ಗುರುತಿಸಲಾಯಿತು. ಮನೆ ಮುಂದೆ ಬಸವ ತೋರಿಸಿದ ಸ್ಥಳದಲ್ಲಿ ಅಗೆಯಲಾಯಿತು. ಇಲ್ಲಿ ಹೂತಿಟ್ಟಿದ್ದ ಎರಡು ಮಾಟದ ವಸ್ತುಗಳನ್ನ ಪತ್ತೆ ಹಚ್ಚಲಾಗಿದೆ. ಬಸಪ್ಪನ ಪವಾಡ ಕಂಡು ಗ್ರಾಮಸ್ಥರು ಅಚ್ಚರಿಯನ್ನ ವ್ಯಕ್ತಪಡಿಸಿದ್ದಾರೆ.
ಆ ಜಾಗ ಬಿಡಿ, ಅಲ್ಲಿ ನಿಂತಿರೋರು.
ಈ ವಿಚಿತ್ರ ಘಟನೆ ನಡೆದಿರೋದು ಚಿಕ್ಕವೀರನಕೊಪ್ಪಲು ಮಂಡ್ಯದಲ್ಲಿ. ಅಲ್ಲಿ ಏನಾಗಿದೆ ಅಂದ್ರೆ, ರೈತ ಕುಟುಂಬ ಒಂದು ತಮ್ಗೆ ಯಾರೋ ಮಾಟ ಮಾಡಿಸಿದ್ದಾರೆ ಅನ್ನೋ ಅನುಮಾನದಲ್ಲಿ ಈ ಬಸಪ್ಪನನ್ನ ಕರೆಸಿದ್ದಾರೆ. ಬಸಪ್ಪ ಬಂದ ಕೂಡ್ಲೆ ಆ ಮಾಟ ಮಾಡಿಸಿದ ಮಾಡಿಸಿದಾರಲ್ಲ ಆ ಜಾಗವನ್ನ ಗುರುತಿಸಿದೆ. ಅಂದ್ರೆ ತನ್ನ ಪಾದದಲ್ಲೇ ಅಲ್ಲಿ ಹೋಗಿ ಆ ಜಾಗವನ್ನ ಐಡೆಂಟಿಫೈ ಮಾಡಿದೆ. ಆ ಜಾಗವನ್ನ ಅಗದು ತೆಗೆದಾಗ ಅಲ್ಲಿ ಒಂದಿಷ್ಟು ಈ ಮಾಟ ಮಂತ್ರಕ್ಕೆ ಏನೆಲ್ಲ ವಸ್ತುಗಳನ್ನ ಬಳಕೆ ಮಾಡಿದ್ರು ಅವೆಲ್ಲವೂ ಕೂಡ ಸಿಕ್ಕಿದೆ. ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ಇದೀಗ ಜೂನಿಯರ್ ಸೀನಿಯರ್ ಕುದುರೆ ಸವಾರಿ ಹೆಂಗಿದೆ ಪಿನ್ ಟು ಪಿನ್ ಮಾಹಿತಿಯನ್ನ ಧೂ ಮಚ್ಚಾಲೆಯಲ್ಲಿ ಕೊಡ್ತೀವಿ. ನೋಡ್ತಾರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.